ಈ ಸಮಾಜ ಕಾಲ ಕಾಲಘಟ್ಟದಲ್ಲಿ ಆ ತರದ ಎಲ್ಲ ಸವಾಲುಗಳನ್ನ ಅತ್ಯಂತ ಸಮರ್ಥವಾಗಿ ಎದುರಿಸ್ಕೊಂಡು ಬಂದಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಆ ತರ ಸವಾಲನ್ನು ಎದುರಿಸಿದಂತ ಒಂದು ಸಂಕೇತ ಈ ದೇಶದಲ್ಲಿ. ಇದಂತೆ ಸಿಂಬಾಲಿಸಮ್ ಆಫ್ that activity. ಸಂಘಟನೆ, ಸಂಘರ್ಷ, ಶಿಕ್ಷಣ ಅನ್ನುವಂತ ಮೂರು ವಿಚಾರದ ಜೊತೆಗೆ ಭಾರತದ ಸಂಸ್ಕೃತಿ ಆಧಾರದ ಮೇಲೆ ನಮ್ಮ ಜೀವನದ ಅನೇಕ ಸಂಗತಿಗಳನ್ನ ಕಟ್ಕೊಳ್ಬೇಕು, ಅನ್ಯಾಯಗಳಿಗೆ ಉತ್ತರವನ್ನು ಕೊಟ್ಕೊಳ್ಬೇಕು, ಹಕ್ಕುಗಳನ್ನ ಪಡ್ಕೊಳ್ಬೇಕು. ಅದರಲ್ಲೇನು ರಾಜಿ ಇಲ್ಲ. ಆದ್ರೆ ಭಾರತದ ಚೌಕಟ್ಟಿನ ಒಳಗೆ, ಸಂವಿಧಾನದ ಚೌಕಟ್ಟಿನ ಒಳಗೆ, ಈ ನೆಲದ ನಮ್ಮ ಸಂಸ್ಕೃತಿಯ ಚೌಕಟ್ಟಿನ ಒಳಗೆ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಬೇಕು, ಅನ್ಯಾಯವನ್ನು ಸರಿ ಮಾಡ್ಕೊಳ್ಬೇಕು, ಮೇಲೂ ಬರಬೇಕು ಅಂತ ತನ್ನ ಸಮಾಜಕ್ಕೆ ಹೇಳ್ಕೊಟ್ಟಂತ, ಅದಕ್ಕೋಸ್ಕರ ಸಕ್ರಿಯವಾಗಿದ್ದಂತ ಒಬ್ಬ ಬಹುದೊಡ್ಡ ಮಹಾಪುರುಷ ಈ ಶತಮಾನದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಸಂಘ ಶಾಖೆಗಳಲ್ಲಿ ಪ್ರತಿನಿತ್ಯ ಟಕ್ಕರೋ ಭೀಮರಾವಚ್ಚ ಫುಲೆ ನಾರಾಯಣ ಗುರು ಅಂತ ಪ್ರತಿನಿತ್ಯ ಹೇಳೋದು. ಹಾಗಾಗಿ ನರೇಂದ್ರ ಮೋದಿ ಅವರು ನವೆಂಬರ್ ಇಪ್ಪತ್ತಾರಕ್ಕೆ ಸಂವಿಧಾನ ಗೌರವ ದಿವಸ ಅಂತ ಆಚರಣೆ ಮಾಡೋದಕ್ಕೆ ಅಂತ ಕರೆ ಕೊಟ್ಟಿದ್ರು. ಹಾಗಾಗಿ ಇವತ್ತು ಅನೇಕ ವ್ಯವಸ್ಥೆಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬರಿಗೆ ಗೌರವ ಪಡಬೇಕಾಗಿರ್ತಕ್ಕಂಥ, ಕೊಡ್ಬೇಕಾಗಿರ್ತಕ್ಕಂಥ ಸಂಗತಿಗಳನ್ನ ತಂದಿರ್ತಕ್ಕಂಥ ಸಂವಿಧಾನ ಮತ್ತು ಡಾಕ್ಟರ್ ಬಾಬಾ ಸಾಹೇಬರ ಬಗೆಗಿನ ಈ ದೇಶದ ಕಟ್ಟ ಕಡೆಯ ಮನುಷ್ಯನ ಬದ್ಧತೆಯನ್ನ ಪ್ರಶ್ನಿಸುವಂತ ಹಕ್ಕು ಯಾರಿಗೂ ಕೂಡ ಇಲ್ಲ. ಅಕಸ್ಮಾತ್ ಅವ್ರು ಪ್ರಶ್ನಿಸ್ಲಿಕ್ಕೆ ಅಂತ ಹೊರಟ್ರೆ ಅವ್ರ ಬಂಡವಾಳವನ್ನು ಬಯಲು ಮಾಡ್ಬೇಕಾಗುತ್ತೆ ಅಂತ. ನಾನು ನೀವು ಇದನ್ನ ಈ ಪುಸ್ತಕವನ್ನು ಕೊಂಡ್ಕೊಳ್ಳಿ ಅಂತ ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದ್ದು ಅಂತ. ಯಾಕಂದ್ರೆ ವಿಕಾಸ್ ಈ ಎಲ್ಲ ಸಂಗತಿಗಳನ್ನ ಬರಿಬೇ ಬರೆಯೋವರೆಗೆ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಇದರಲ್ಲಿ ಹತ್ತು ಶೇಕಡದಷ್ಟು ನಮ್ಗೆ ಗೊತ್ತಿರಲಿಲ್ಲ, not even ten percent. ಈಗಲೂ ವೇದಿಕೆಯಲ್ಲಿ ಶ್ರೀನಿವಾಸ್ ಪೂಜಾರಿ ಅವ್ರು ಮಾತಾಡ್ತಾ ಇರುವಾಗ ನನ್ನ ಡೌಟ್ಗಳನ್ನ ನಾನು ಪರಿಹರಿಸ್ಕೊಳ್ತಾನೆ ಇದ್ದೆ ಅಂತೇಳಿ. ರಾಜ್ಯಸಭೆ ಸದಸ್ಯರಾಗಿ ಡೇಟ್ ಯಾವುದು, ರಾಜೀನಾಮೆ ಕೊಟ್ಟಿದ್ದ ಡೇಟ್ ಯಾವುದು ತಿಳ್ಕೋಬೇಕು ಇದನ್ನ ಒಂದ್ಸಲ. ಅದನ್ನ ತಿಳ್ಕೊಂಡು ಕಾಂಗ್ರೆಸ್ ಅವ್ರು ಮಾಡ್ತಾ ಇರ್ತಕ್ಕಂಥ, ಅರ್ಬನ್ ನಕ್ಸಲರು ಮಾಡ್ತಾ ಇರ್ತಕ್ಕಂಥ, ನಗರದ ನಕ್ಸಲರು ಮಾಡ್ತಾ ಇರ್ತಕ್ಕಂಥ ಸಮಾಜವನ್ನ ಒಡಿತಕ್ಕಂಥ ಪ್ರಯತ್ನಗಳೇನಿದೆ, ಆ ಒಡಿತಕ್ಕಂಥ ಪ್ರಯತ್ನಗಳಿಗೆ ನಮ್ಮ ತರ್ಕದ ಮುಖಾಂತರ ನಾವು ಉತ್ತರ ಕೊಡ್ಬೇಕು. We want we don't want to create noise. ನಮ್ಗೆ ಗದ್ದಲ ಮಾಡ್ಬೇಕು ಅಂತಕ್ಕಂಥ ಅವಶ್ಯಕತೆ ಇಲ್ಲ, ಮಾಡೋದೇ ಇಲ್ಲ. ಆದ್ರೆ ನಾವು ನಮ್ಮ ತರ್ಕದ ಮುಖಾಂತರ ಈ ಎಲ್ಲ ಸಂಗತಿಗಳನ್ನ ನಾವು ಎದುರಿಸ್ತಕ್ಕಂಥವ್ರೆ, ಅದನ್ನ ಎದುರಿಸ್ತಾ ಬಂದಿದ್ದೀವಿ, ಇದನ್ನು ಕೂಡ ಎದುರಿಸ್ತೀವಿ, ನಾವು ಸಫಲರಾಗ್ತೀವಿ. ಯಾಕಂದ್ರೆ ನಮಗೆ ಸಂವಿಧಾನದ ಬಗ್ಗೆ ಬದ್ಧತೆನೂ ಇದೆ, ಬಾಬಾ ಸಾಹೇಬ್ರ ಬಗ್ಗೆ ಗೌರವನೂ ಇದೆ, ಹಾಗೆ ಈ ದೇಶ ಒಂದು ಅನ್ನೋದ್ರ ಬಗ್ಗೆ ಅಪಾರವಾಗಿರ್ತಕ್ಕಂಥ ನಂಬಿಕೆ ಕೂಡ ಇದೆ ಅಂತ.